ಜೀವನವು ಒಂದು ಕನ್ನಡಿ. ನಾವು ಹೊರಗೆ ನೋಡುವುದು ಒಳಗೆ ಏನಿದೆ ಎಂಬುದರ ಪ್ರತಿಬಿಂಬವಾಗಿದೆ. ನಮ್ಮ ಆಲೋಚನೆಗಳು, ಭಾವನೆಗಳು ಮತ್ತು ಶಕ್ತಿಯೊಳಗೆ ನಾವು ಸಾಗಿಸುವುದನ್ನು ನಾವು ಹೊರಗಿನ ಪ್ರಪಂಚದಿಂದ ಆಕರ್ಷಿಸುತ್ತೇವೆ. ನಾವು ಆಯಸ್ಕಾಂತಗಳು, ಅಂದರೆ ಮ್ಯಾಗ್ನೆಟ್ಸ್. ನಾವು ಹೊರಗೆ ಬದಲಾವಣೆಯನ್ನು ನೋಡಲು ಬಯಸಿದರೆ ನಾವು ಒಳಗೆ ಬದಲಾಗುವ ಮೂಲಕ ಪ್ರಾರಂಭಿಸಬೇಕು ಮಾಸ್ಟರ್ಸ್. ಧ್ಯಾನವು ಮನಸ್ಸಿನ ಕನ್ನಡಿಯನ್ನು ಸ್ವಚ್ಛಗೊಳಿಸಲು ನಮಗೆ ಸಹಾಯವನ್ನು ಮಾಡುತ್ತದೆ. ಆದ್ದರಿಂದ ನಾವು ಶಾಂತಿ, ಪ್ರೀತಿ ಮತ್ತು ಸ್ಪಷ್ಟತೆಯನ್ನು ಪ್ರತಿಬಿಂಬಿಸಬಹುದು. ಆಂತರಿಕವನ್ನು ಪರಿವರ್ತಿಸಿ, ಅಂದರೆ ಎಲ್ಲರೂ ನಿಮ್ಮೊಳಗೆ ಬದಲಾವಣೆಯನ್ನು ತಂದುಕೊಳ್ಳಿ ಮತ್ತು ಆಗ ಮಾತ್ರ ಹೊರ ಪ್ರಪಂಚವು ಅದನ್ನು ಅನುಸರಿಸುತ್ತದೆ. ಅಂದರೆ ನಮ್ಮ ಒಳಗೆ ನಾವು ಬದಲಾವಣೆಯನ್ನು ತಂದುಕೊಂಡಾಗ ಮಾತ್ರ ನಮ್ಮ ಹೊರ ಪ್ರಪಂಚವು ಅದನ್ನೇ ಅನುಸರಿಸುತ್ತದೆ. ಧನ್ಯವಾದಗಳು ಮಾಸ್ಟರ್ಸ್.